ಸ್ವಾತಂತ್ರ್ಯ ಹೋರಾಟಗಾರ ಧರ್ತಿ ಅಬ್ಬಾ ಭಗವಾನ್ ಬಿರ್ಸಾ ಮುಂಡಾ ಅವರ 150ನೇ ಜನ್ಮ ಜಯಂತಿಯನ್ನ ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಪರಿಶಿಷ್ಟ ವರ್ಗಗಳ ಇಲಾಖೆ ವತಿಯಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ನಗರಸಭೆ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್ ಉದ್ಘಾಟಿಸಿದರು. ವೇದಿಕೆ ಕಾರ್ಯಕ್ರಮಕ್ಕೂ ಮೊದಲು ಹಾಸ್ಟೆಲ್ ವಿದ್ಯಾರ್ಥಿಗಳು ಸ್ಟೇಜ್ ಮೇಲೆ ಬುಡಕಟ್ಟು ವಿನ್ಯಾಸದ ವೇಷಭೂಷಣ ತೊಟ್ಟು ನೃತ್ಯ ಪ್ರದರ್ಶನ ಮಾಡಿದರು. ಬಾಲಕ ಬಾಲಕಿಯರು ಅದೇ ನೃತ್ಯಕ್ಕೆ ಹಾಡನ್ನ ಕೂಡ ಹಾಸ್ಟೆಲ್ ವಿದ್ಯಾರ್ಥಿಗಳು ಹಾಡಿದರು. ವೇದಿಕೆಯ ಮೇಲೆ ಬಿರ್ಸಾ ಮುಂಡಾ ಭಾವಚಿತ್ರಕ್ಕೆ ಗಣ್ಯರಾದ ಪೊಲೀಸ್ ಇಲಾಖೆ ಅಧೀಕ್ಷಕ ಡಾಕ್ಟರ್ ವಿಕ್ರಮ್ ಅಮಟೆ ಹಾಗೂ ಪ್ರೆಸ್ ಕ್ಲಬ್ ಅಧ್ಯಕ್ಷಕ ಪಿ ರಾಜೇಶ್, ದಲಿತ ಮುಖಂಡರಾದ ಕೆಟಿ ರಾಧಾಕೃಷ್ಣ, ಮರ್ಲೆ ಅಣ್ಣಯ್ಯ, ದೌರ್ಜನ್ಯ ಸಮಿತಿ ಸದಸ್ಯ ಲಕ್ಷ್ಮಣ್ ಸೇರಿದಂತೆ ಹಲವರು ಪುಷ್ಪ ನಮನ ಸಲ್ಲಿಸಿದರು.
ಮುಂದೆ ನೋಡಿ ಮೇಡಮ್. ಹಾಕಿ ಮೇಡಮ್, ಮೇಡಮ್ ಹಾಕಿ ಹಾಕಿ.
ಸ್ವಾಗತದಲ್ಲಿ ನಮಗೇನು ನೃತ್ಯ ರೂಪಕ ತೋರಿಸಿದ್ರು, ಬುಡಕಟ್ಟು ನೃತ್ಯ ರೂಪಕ, ಆ ಮಕ್ಕಳಿಗೆಲ್ಲ ಅಭಿನಂದನೆಗಳು. ಬಹುಶಃ ಬಹಳ ಚೆನ್ನಾಗಿ ಉತ್ಸಾಹದಿಂದ ಏನು ಬಿರ್ಸಾ ಮುಂಡಾ ಜಯಂತಿಯ ಉದ್ದೇಶ ಇದೆ, ಸೊ ಆ ರೀತಿಯಲ್ಲಿ ಅವರು ಪ್ರದರ್ಶನ ನೀಡಿದ್ರು, ಅವರಿಗೆ ಅಭಿನಂದನೆಗಳು. ಮತ್ತೆ ಈ ಸಾಲಿನಲ್ಲಿ ಆಶ್ರಮ ಶಾಲೆಯಿಂದ 5 ಮಕ್ಕಳು, ನಮ್ಮ 6 ಮಕ್ಕಳಲ್ಲ, ನಮ್ಮ ನವೋದಯ ಶಾಲೆಗೆ ಸೆಲೆಕ್ಟ್ ಆಗಿದ್ದೀರಾ. ಅವರಿಗೂ ಸಹಿತ ಅವರಿಗೂ ಮತ್ತು ಅವರ ಶಿಕ್ಷಕರಿಗೆ, ಶಾಲೆಯ ಮುಖ್ಯಸ್ಥರುಗಳಿಗೂ ನನ್ನ ಅಭಿನಂದನೆಗಳು. ಇದೇನು ನಾವು 150ನೇ ಜನ್ಮದಿನ ನಾವು ಆಚರಣೆ ಮಾಡ್ತಿದ್ದೀವಿ, ಇದರ ಉದ್ದೇಶ ಜನಜಾತಿ ದಿವಸ್ ಅಂತ. ಬಹುಶಃ ಇದು ಬರೀ ಆಚರಣೆಗೆ ಸೀಮಿತ ಆಗದೆ, ನಾನು ಕಳೆದ ವರ್ಷವೂ ಇದರಲ್ಲಿ ಭಾಗವಹಿಸಿದ್ದೀವಿ. ಹೌದು, ನಾವು ಸುಮಾರು ಪ್ರಾಮಿಸಸ್ ಮಾಡಿದ್ದೀವಿ. ಮುಖಂಡರುಗಳಿಲ್ಲಿರೋರೆಲ್ಲ ಬಹುಶಃ ಭಾಷಣಗಳಲ್ಲಿ ಹೇಳ್ತಾರೆ. ಹೆಚ್ಚಾಗಿ ನಾವು ಇದಕ್ಕೆ ಆದಿವಾಸಿ ಬುಡಕಟ್ಟುಗಳ ಜನಾಂಗದ ಸಮಸ್ಯೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ನಾವು ಸುಮಾರು ಸೊಲ್ಯೂಷನ್ಸ್ನ ಕಂಡುಹಿಡಿಯಲಿಕ್ಕೆ ಆಗಿಲ್ಲ. ಆಗಿಯೂ ಸಹಿತ ಖಂಡಿತವಾಗೂ ಜಿಲ್ಲಾಡಳಿತದ ವತಿಯಿಂದ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಇರುವಂತಹ ಈ ಸಮಾಜದವ್ರಿಗೆ ಆದಷ್ಟು ನಾವು ಏನು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ರಸ್ತೆ ಇರ್ಬೋದು, ಶಿಕ್ಷಣ ಸೌಲಭ್ಯ ಇರ್ಬೋದು, ಆರೋಗ್ಯ ಸೌಲಭ್ಯಗಳಿರ್ಬೋದು, ಅದನ್ನು ಅವರಿಗೆ ಸುಧಾರಿತ ಮಟ್ಟದಲ್ಲಿ ಕೊಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಖಂಡಿತ ಮಾಡ್ತಾ ಇದ್ದೇವೆ, ಮುಂದೆ ಸಹಿತ ಮಾಡ್ತೇವೆ. ಉಳಿದಂತೆ ಇಲ್ಲಿ ಹಲವಾರು ಮಕ್ಕಳಿದ್ದೀರಾ, ಬಿರ್ಸಾ ಮುಂಡಾ ಅವರು ಏನು ಬ್ರಿಟಿಷರೊಂದಿಗೆ ಹೋರಾಟ ಮಾಡಿ ಬುಡಕಟ್ಟು ಜನಾಂಗದ ಹಕ್ಕುಗಳ ಬಗ್ಗೆ ಅವರು ಹೋರಾಟ ಮಾಡಿ ಆ ಕಾಲದಲ್ಲೇ ಧೈರ್ಯವನ್ನು ತೋರಿಸಿದ್ದಾರೆ. ಈಗ ಬಹುಶಃ ಆ ರೀತಿ ಹೋರಾಟ ಪ್ರಕ್ರಿಯೆ ನೀವು ಮಾಡಬೇಕಾಗಿರುವಂಥದ್ದು, ನಿಮ್ಮ ಚಿಂತನೆಗಳಿರಬೇಕಾಗಿರುವಂಥದ್ದು ಶಿಕ್ಷಣದ ಕಡೆ. The best tool is and the best weapon is education. ಬಹುಶಃ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಇಷ್ಟು ಬೇಗ ನಮ್ಮ ಜನಜೀವನದಲ್ಲಿ ಹೊಕ್ಕುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಬಹುಶಃ ನೀವೆಲ್ಲ ಇನ್ನೊಂದು 10 ವರ್ಷ ಬೆಳೆದು ಕಾಲೇಜ್ಗಳಿಗೆ ಹೋಗಿ ನೀವೇನು ಇನ್ನೂ ಉನ್ನತ ಮಟ್ಟದ ವ್ಯಾಸಂಗ ಮಾಡ್ತೀರಾ, ಆ ಟೈಮಲ್ಲಿ artificial intelligence will take over everybody. So ನಮ್ಮ ಕಾಲದಲ್ಲಿ ಒಂದು ಲ್ಯಾಂಡ್ಲೈನು ಒಂದು ಲಕ್ಸುರಿ ಇತ್ತು. 1990ಗಳ ಇದರಲ್ಲಿ ಟೆಲಿಫೋನ್ ಒಂದು ಲಕ್ಸುರಿ ಆಯಿತು. ಬಹುಶಃ ಇನ್ನೊಂದು 10 ವರ್ಷದಲ್ಲಿ human intelligence will be a luxury. So ನಾನು ಹೇಳೋಕ್ಕೆ ಇಷ್ಟಪಡೋದು ಅಂದರೆ, ತಮ್ಮ ಜನಾಂಗ, ಬುಡಕಟ್ಟು ಜನಾಂಗದ ಧೈರ್ಯ ಸ್ಥೈರ್ಯ ಎಲ್ಲ ನಾವು ಪ್ರದರ್ಶನ ಮಾಡಬೇಕಾಗಿರೋದು ಥ್ರೂ ಎಜುಕೇಷನ್. ಎಷ್ಟು ನಾವು ಹ್ಯೂಮನ್ ಇಂಟೆಲಿಜೆನ್ಸ್ ಮೇಲೆ ಒತ್ತು ಕೊಟ್ಟು ನಾವು ಇದನ್ನು ಬೆಳೆಸ್ಕೊಂಡು ಒಂದು ಉನ್ನತ ಮಟ್ಟಕ್ಕೆ ಮೀರ್ತೀವಿ, ಆವಾಗ ಬಹುಶಃ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದು ಸೊಲ್ಯೂಷನ್ ಆಗ್ತದೆ. So education is important, education is priority. ಸರ್ಕಾರನೂ ಸಹಿತ ವಿವಿಧ ಏಕಲವ್ಯ ಶಾಲೆಗಳಿರ್ಬೋದು, ಆಶ್ರಮ ಶಾಲೆಗಳಿರ್ಬೋದು, ಅನೇಕ ವ್ಯವಸ್ಥೆಗಳನ್ನು ಮಾಡ್ತಾ ಇದೆ. ನಾವು ಸಹಿತ ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಶಿಕ್ಷಣ ಗುಣಮಟ್ಟದಲ್ಲಿರಬೇಕು ಮತ್ತು ಆರೋಗ್ಯ ಗುಣಮಟ್ಟದ ವ್ಯವಸ್ಥೆಯಲ್ಲಿರಬೇಕು ಅನ್ನೋದಕ್ಕೆ ಸದಾಕಾಲ ಜಿಲ್ಲಾಡಳಿತ ಮತ್ತು ವಿವಿಧ ಇಲಾಖೆಗಳು ಇದರೊಂದಿಗೆ ಶ್ರಮಿಸ್ತಾ ಇದೆ.